ಹೊಸಬರ ಚಿತ್ರ ಅಂದರೆ ನಮ್ಮ ಕಾಲದಲ್ಲೂ ಹೊಸಬರು ಇದ್ದರು, ನಾವು ಒಂದು ಕಾಲದಲ್ಲಿ ಹೊಸಬರು, ನಮ್ಮ ಹಿಂದಿನವರು ಹೊಸಬರು ಇದ್ದರು. ನಮ್ಮಗಳನ್ನೂ ನಮ್ಮ ಹಿರಿಯರು ಅಂದರೆ ನಾ ಎಲ್ಲ ಟೆಕ್ನಿಕಲ್ ಅಸಿಸ್ಟೆಂಟ್ ಡೈರೆಕ್ಟ್ರಾಗೇ ಬಂದವನು, ನಾನು ಕ್ಲಾಪ್ ಹಿಡ್ಕೊಂಡೆ ಚಿತ್ರರಂಗಕ್ಕೆ ಎಂಟ್ರ್ ಆದವನು. ನಮ್ಮ ಹಿರಿಯರೆಲ್ಲ ನಿರ್ದೇಶಕರು, ಕ್ಯಾಮ್ರಾಮನ್ಗಳು, ಹಿರಿಯ ನಟರು ಎಲ್ಲರೂ ನಮ್ಮನ್ನು ಕೈ ಹಿಡಿದು ಎಳ್ಕೊಂಡೇ ಮುಂದೆ ಹೋಗಿದ್ದು, ಕೆಲಸ ಕಲಿಸಿ ಕಲಿಸಿ ಇದ್ದಿದ್ದು. ಸೊ ನಲವತ್ತೆಂಟು ವರ್ಷಗಳಾದರೂ ಆಯಿತು, ಇವತ್ತು ಇದೇ ಚಿತ್ರರಂಗದಲ್ಲಿ ಇದ್ದೀನಿ ಅನ್ನೋದಕ್ಕೆ ಅವರೆಲ್ಲ ಕಾರಣ ಅಂತ ಹೇಳ್ತೀನಿ ನಾನು. ಅಂದರೆ ನಮಗೆಲ್ಲ ಕೆಲಸ ಕಲಿಸಿ ಇಟ್ಟವರು. ಒಂದಿಷ್ಟು ವರ್ಷಗಳಾದ ಮೇಲೆ ಬ್ಯಾಕ್ ಟು ನಾನು ಥಿಯೇಟ್ರ್ನವ್ರು ಥಿಯೇಟ್ರ್ನಲ್ಲಿದ್ದೆ, ಫುಲ್ ಟೈಮ್ ಆ್ಯಕ್ಟಿಂಗ್ ಅಂತ ಶುರು ಮಾಡ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿ, ಎಲ್ಲ ವಿಭಾಗದಲ್ಲೂ ಕೆಲಸ ಮಾಡಿ ಆ್ಯಕ್ಟಿಂಗ್ ಬಂದಾಗ ಸಿದ್ಲಿಂಗುವಿಂದ ನನ್ನ ಮೇನ್ ಪ್ರಯಾಣ ಆ್ಯಸ್ ಆನ್ ಆ್ಯಕ್ಟ್ರ್ ಶುರುವಾಯಿತು. ಆವಾಗ ಇವತ್ತಿನ ಹೊಸಬರು ಏನಿದ್ರು ಆವಾಗಲಿಂದ ಅವರೆಲ್ಲ ನಮ್ಮನ್ನು ತಳ್ಕೊಂಡು ಮುಂದೆ ಬಂದಿದ್ದಾರೆ ಅಷ್ಟೆ. ತಳ್ಕೊಂಡು ಮುಂದೆ ಬಂದರು. ಅಂದರೆ ನಾವು ಒಬ್ಬನೇ ಮಾಡದೆ ನನ್ನಿಂದ ಆಯಿತು, ನಾನೇ ಮುಂದೆ ಬಂದೆ ಅದೆಲ್ಲ ಇಲ್ಲ. ಇದೆಲ್ಲ ಒಂದು ಸಾಮೂಹಿಕವಾಗಿ ಸ್ನೇಹಿತರು, ಅವರು ಇವರು, ಬಂಧು ಬಳಗ ಎಲ್ಲ, ಚಿತ್ರರಂಗದ ಬಂಧು ಬಳಗ ಎಲ್ಲ ನಮ್ಮನ್ನು ಒಟ್ಟಿಗೆ ಸೇರಿ ಮಾಡುವಂಥ ಕೆಲಸ. ಇವತ್ತು ಹೊ ಇವತ್ತು ಏನು ಹೊಸದಾಗಿ ಚಿತ್ರ ಮಾಡ್ತಾ ಇದ್ದಾರೆ, ನಮ್ಮ ನವೀನ್ ನಿರ್ದೇಶಕರು ಮಾಡ್ತಾ ಇದ್ದಾರೆ, ಹೊಸ ನಿರ್ಮಾಪಕರು ಮಾಡ್ತಾ ಇದ್ದಾರೆ ನಾ ನಿನ್ನ ಬಿಡಲಾರೆ ಚಿತ್ರಕ್ಕೆ. ಇಡೀ ಚಿತ್ರ ಸಮೂಹದ ನಮ್ಮ ನಿರ್ದೇಶಕರು ಆಗಲೇ ತರುಣ್ ಅವರು ವಿಶಸ್ ಮಾಡಿದ್ದಾರೆ, ನಮ್ಮ ಚೇತನ್ ಅವರು ಬಂದಿದ್ದಾರೆ. So this this a very good sign ಅಂತ ಅನ್ಕೋತೀನಿ. ಅಂದರೆ ಪರಸ್ಪರ ಬೆಂಬಲ, ಪರಸ್ಪರ ಪ್ರೋತ್ಸಾಹ ಕೊಟ್ಟರೆ ನಮ್ಮ ಚಿತ್ರರಂಗ ಮುಂದೆ ಬರೋದು. ಇಡೀ ನಾ ನಿನ್ನ ಬಿಡಲಾರೆ ಇಪ್ಪತ್ತೊಂಬತ್ತು ರಿಲೀಸ್ ಆಗ್ತಿದೆ, ಒಳ್ಳೆಯದಾಗಲಿ. ಅದರಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಏನು ಪಾತ್ರ ಅಂದರೆ ಅದೇ ಸಸ್ಪೆನ್ಸ್ ಇದೆ, ಅಂದರೆ ಗೊತ್ತಾಗತ್ತೆ ನಿಮಗೆ. ನಾನು ಇದರಲ್ಲಿ ಅವರ ಏನು main crux of the story ಇದೆ, ಅದಕ್ಕೆ ನಂದೊಂದು ಬೆಂಬಲ ಇದೆ. ಅಂದರೆ ಬೇರೆ ಒಂದು ರೀತಿಯ ಒಂದು ಸಪೋರ್ಟ್ ಕೊಡ್ತಾ ಇದ್ದೀನಿ. ಸೈಂಟಿಫಿಕ್ ಆಗಿಯೂ ಇದೆ ಆ್ಯಂಡ್ ಶಾಸ್ತ್ರೋತ್ತರವಾಗಿ ಏನು ನಡೀತಾ ಇದೆ, ಯಾಕೆ ಹಿಂಗೆ ಆಡ್ತಾ ಇದ್ದಾರೆ, ಮೇನ್ ಪ್ರೊಟಗನಿಸ್ಟ್ ಏನು ತೊಂದರೆಯಲ್ಲಿದ್ದಾಳೆ. ಸೊ ಹಾಗಾಗಿ ಅವರು ಸ್ವಲ್ಪ ವಿಶ್ಲೇಷಣೆ ಮಾಡಿದ್ದೀನಿ. ನಮ್ಮ ಮಂತ್ರಗಳನ್ನು ಕೇಳಿದ್ದೀರಾ. ಹಾಂ, ನೈನಂ ಚಿಂದಂತಿ ಶಾಸ್ತ್ರಾಣಿ ನೈನಂ ದಹತಿ ಪಾವಕಃ. ಅಂದರೆ ಆತ್ಮಕ್ಕೆ ಯಾವುದೇ ಆಯುಧಗಳು ತೊಂದರೆ ಕೊಡೋದಿಲ್ಲ, ಆ ಆಯುಧಗಳಿಂದ ಕತ್ತರಿಸೋಕ್ಕಾಗೋದಿಲ್ಲ, ಬೆಂಕಿಯಿಂದ ಅದನ್ನು ಸುಡೋದಕ್ಕಾಗೋದಿಲ್ಲ, ನೀರಿನಿಂದ ಒದ್ದೆ ಮಾಡೋದಕ್ಕಾಗಲ್ಲ. ಸೊ ಅದು ಶ್ರೇಷ್ಠ. ಅಷ್ಟು ನಿರ್ಮಲವಾದ ಮನಸ್ಸಿದ್ದರೆ ಯಾರು ಏನು ಮಾಡೋದಕ್ಕಾಗೋದಿಲ್ಲ ಅನ್ನೋ ಒಂದು ಥಿಯರಿ ಇದೆ. ಆ ಥಿಯರಿ ಮೇಲೆ ಸಿನಿಮಾ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಇಪ್ಪತ್ತೊಂಬತ್ತನೇ ತಾರೀಕು ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ, it's A theatrical experience ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.